ನಮಸ್ತೆ ಎಲ್ಲರಿಗೂ, Smitha Saviruchiಗೆ ಸ್ವಾಗತ. ಒಂದೊಂದು ಸಲ ಅಡುಗೆ ಮಾಡೋದಕ್ಕೆ ತುಂಬ ಬೇಜಾರಾಗುತ್ತೆ, ಇಲ್ಲ ಅಡುಗೆ ಮಾಡೋದಕ್ಕೆ ಮೂಡ್ ಇರೋದಿಲ್ಲ, ಇಲ್ಲ ಅಂದರೆ ನಾವು ಬ್ಯಾಚುಲರ್ಸ್ ಆಗಿರ್ತೀವಿ, ಇಲ್ಲ ಫಸ್ಟ್ ಟೈಮ್ ಅಡುಗೆ ಕಲಿತಾ ಇರ್ತೀವಿ. ಗಂಡನಿಗೆ ಇಲ್ಲ ಅಪ್ಪ ಅಮ್ಮಂಗೆ ಒಳ್ಳೆ ರೆಸಿಪಿ ಮಾಡಿ ತೋರಿಸೋಣ ಅಂತ ಅನಿಸಿರುತ್ತೆ. ಆ ಥರದ್ದೊಂದು ಈಸಿಯಾದ ಯಮ್ಮಿಯಾದ ರೆಸಿಪಿ ಯಾವುದು ಅಂತ ನೋಡೋಣ. ಅದೇ ಸೋಂಬೇರಿ ಚಿಕನ್. ಏನಿದು ಹೆಸರು ಹೀಗಿದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಈ ಚಿಕನ್ನ ಮಾಡೋ ವಿಧ ಆ ಥರ ಇರೋದ್ರಿಂದ ನಾನು ಇದಕ್ಕೆ ಸೋಂಬೇರಿ ಚಿಕನ್ ಅಂತ ಹೆಸರಿಟ್ಟಿದ್ದೀನಿ. ಇದು ಈಸಿ ಚಿಕನ್ ಅಂತನಾದರೂ ಕರಿಬೋದು, ಬ್ಯಾಚುಲರ್ಸ್ ರೆಸಿಪಿ ಅಂತನಾದರೂ ಕರಿಬೋದು, ಇಲ್ಲ ಸೋಂಬೇರಿ ಚಿಕನ್ ಅಂತನಾದರೂ ಕರಿಬೋದು. ನೋಡೋಣ ಬನ್ನಿ ಇವತ್ತಿನ ನಮ್ಮ ಯಮ್ಮಿ ಫಾರ್ ಟಮ್ಮಿ ರೆಸಿಪಿ ಸೋಂಬೇರಿ ಚಿಕನ್ ಹೇಗೆ ಮಾಡೋದು ಅಂತ. ಹಾಗೆ ಈ ರೆಸಿಪಿನ ನೀವು ಸ್ಕಿಪ್ ಮಾಡದೆ ನೋಡಿ, ಮಧ್ಯದಲ್ಲಿ ನಾನು ಕೆಲವು ಟಿಪ್ಸ್ ಕೂಡ ಕೊಡ್ತೀನಿ. ನನ್ನ ಚಾನಲ್ Smitha Saviruchiನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಗೆ ಯಾವುದಾದ್ರೂ ಹೊಸ ರೆಸಿಪಿಗಳು ಬೇಕು ಅಂದರೆ ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ನನ್ನ ವಿನಮ್ರ ಬೇಡಿಕೆ ನಿಮ್ಮಲ್ಲಿ. ಇವತ್ತಿನ ನಮ್ಮ ಯಮ್ಮಿ ಫಾರ್ ಟಮ್ಮಿ ರೆಸಿಪಿ ಸೋಂಬೇರಿ ಚಿಕನ್ ಮಾಡೋದಕ್ಕೆ ಡ್ರೈ ಸ್ಪೈಸಸ್ ಏನೇನು ತೊಗೊಂಡಿದ್ದೀನಿ ಅಂದರೆ, ಧನಿಯಾ ಪುಡಿ 2 ಚಮಚ ತೊಗೊಂಡಿದ್ದೀನಿ, ಅಚ್ಚ ಖಾರದ ಪುಡಿ 1 ಚಮಚ ತೊಗೊಂಡಿದ್ದೀನಿ, ಕಸೂರಿ ಮೇಥಿ ಅರ್ಧ ಚಮಚ ತೊಗೊಂಡಿದ್ದೀನಿ, ಕಾಳು ಮೆಣಸಿನ ಪುಡಿ ಅರ್ಧ ಚಮಚ ತೊಗೊಂಡಿದ್ದೀನಿ, ಚಿಕನ್ ಮಸಾಲ 2 ಚಮಚ ತೊಗೊಂಡಿದ್ದೀನಿ, ಗರಂ ಮಸಾಲ 1 ಚಮಚ ತೊಗೊಂಡಿದ್ದೀನಿ, ಜೀರಾ ಪೌಡರ್ ಅರ್ಧ ಚಮಚ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, 2 ದೊಡ್ಡ ಚಮಚ ಮೊಸರು ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು 2 ಚಮಚ ತೊಗೊಂಡಿದ್ದೀನಿ, ಒಂದು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಅರ್ಧ ಕಟ್ಟಷ್ಟು ಪುದೀನ ತೊಗೊಂಡಿದ್ದೀನಿ, 2 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, 3 ಈರುಳ್ಳಿ ತೊಗೊಂಡಿದ್ದೀನಿ, ಟೊಮೊಟೊ 1 ತೊಗೊಂಡಿದ್ದೀನಿ, ಚಿಕನ್ನು ಚೆನ್ನಾಗಿ ತೊಳೆದಿರೋದು ಅರ್ಧ kg ಇದೆ.
ಮಾಡೋದಕ್ಕೆ ಬೇಕಾದಷ್ಟು 4 ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಸೋಂಬೇರಿ ಚಿಕನ್ ಮಾಡೋದಕ್ಕೆ ಫಸ್ಟು ನಾನಿಲ್ಲಿ ಅರ್ಧ kg chicken ತೊಗೊಂಡಿದ್ದೀನಿ. ಇದನ್ನು ಅರಿಶಿನ ಉಪ್ಪು ಹಾಕಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಇದು ಹೇಗೆ ಈಸಿಯಾಗಿ ಮಾಡೋದು ಅಂತ ಹೇಳಿದ್ನಲ್ಲ, ಇದೇ ಈಸಿ ಮೆಥಡು ನೋಡಿ. ಫಸ್ಟು ನಾವು ಚಿಕನ್ನ ಡ್ರೈ ಸ್ಪೈಸಸ್ ಇರುತ್ತಲ್ಲ, ಧನಿಯಾ ಪುಡಿ 2 ಚಮಚ, ಜೀರಾ ಪೌಡರ್ 1 ಚಮಚ, ಗರಂ ಮಸಾಲ 1 ಚಮಚ, ಚಿಕನ್ ಮಸಾಲ 2 ಚಮಚ, ಅಚ್ಚ ಖಾರದ ಪುಡಿ 1 ಚಮಚ, ಕಾಳು ಮೆಣಸಿನ ಪುಡಿ 1 ಚಮಚ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟನ್ನು ಹಾಕಿ ನಾವು ತಗೊಂಡಿರೋಂಥ 2 ಚಮಚ ಮೊಸರನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇದೇನು ಮ್ಯಾರಿನೇಟ್ ಆಗಬೇಕಾಗಿಲ್ಲ ಅಥವಾ ನೆನೆಯೋದೇನು ಬೇಕಾಗಿಲ್ಲ. ನೀವು ಬ್ಯಾಚುಲರ್ಸ್ ಆಗಿದ್ದರೆ ಅಥವಾ ನೀವು ಮೊದಲನೇ ಸಲ ಅಡುಗೆ ಮಾಡೋದು ಕಲಿತಾ ಇದ್ದರೆ, non veg recipe ಟ್ರೈ ಮಾಡ್ತಾಯಿದ್ರೆ ಈಸಿ ಆಗೋದಕ್ಕೆ ಈ ಮೆಥಡಲ್ಲಿ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೋಂಬೇರಿ ಚಿಕನ್ದು ಫಸ್ಟ್ ಸ್ಟೆಪ್ ಏನು ಅಂದರೆ, ನಾವು ಡ್ರೈ ಸ್ಪೈಸಸ್ನ ಚಿಕನ್ಗೆ ಮೊಸರು ಜೊತೆ ಮಿಕ್ಸ್ ಮಾಡಿಟ್ಟಿದ್ದೀವಿ. ಇದು ನೆನೆಯೋದೇನು ಬೇಕಾಗಿಲ್ಲ, ಇನ್ಸ್ಟೆಂಟಾಗೆ ಮಾಡೋಣ. ನೆಕ್ಸ್ಟ್ ಇದಕ್ಕೆ ಹಚ್ಚಿಟ್ಕೊಂಡಿರೋ ಅಂಥ ಕೊತ್ತಂಬರಿ ಸೊಪ್ಪು ಸೇರಿಸೋಣ. ಹಾಗೆಯೇ ಹಚ್ಚಿಟ್ಕೊಂಡಿರೋ ಅಂಥ ಪುದೀನ ಸೇರಿಸೋಣ. ನಾವು ತಗೊಂಡಿರೋ ಅಂಥ 1 ಚಮಚ ಕಸೂರಿ ಮೇಥಿನೂ ಇದಕ್ಕೆ ಹಾಕೋಣ. ಇದು ನಿಮ್ಮ ಹತ್ರ ಇದ್ದರೆ ಹಾಕಿ ಕಸೂರಿ ಮೇಥಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಅದನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇಲ್ಲಿ ನೀವು ಟೊಮೊಟೊ ಪ್ಯೂರಿ ಸಹ ಉಪಯೋಗಿಸ್ಬೋದು. ನಾನಿದು ಬ್ಯಾಚುಲರ್ಸ್ ರೆಸಿಪಿ ಆಗಿರೋದ್ರಿಂದ ಹಾಗೆ ಯೂಸ್ ಮಾಡ್ತಾಯಿದ್ದೀನಿ. ಈಗ ನಾನು ತೊಗೊಂಡಿರೋ ಅಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟು 2 ಚಮಚ, ಇದನ್ನು ಸಹ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದು ಪೇಸ್ಟ್ ಆಗಲೇಬೇಕು ಅಂತ ಏನಿಲ್ಲ, ಕುಟ್ಟಿ ಸಹ ಹಾಕೊಬೋದು ನೀವು. ಈಗ ಇದನ್ನು ಚಿಕನ್ಗೆ ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ಕಲಿಸ್ಬೇಕು.
ನೋಡಿದ್ರಲ್ಲ, ಈ ಥರ ಕಲಸೋದ್ರಿಂದ ಏನಾಗುತ್ತೆ ಅಂದರೆ, ನಾವು ಅವಾಗ ಅಡುಗೆ ಮಾಡೋವಾಗ ಹೋಗಿ ಈರುಳ್ಳಿ ಹಾಕಿದ್ಮೇಲೆ ಪುದೀನ, ಸ್ಪೈಸಸ್ಸು, ಮೊಸರು ಎಲ್ಲ ಒಂದೊಂದು ಸಲ ನೋಡಿ ನೋಡಿ ಚಿಕನ್ ಮೇಲೆ ಹಾಕ್ತೀವಲ್ವ. ಈಗ ಒಂದೇ ಸಲ ಹಿಂಗೆ ಕಲಸೋದ್ರಿಂದ ಆ ಅಗತ್ಯ ಏನೂ ಬೀಳಲ್ಲ. ಮೊದಲನೇ ಸಲ ಅಡುಗೆ ಮಾಡ್ತಾಯಿದ್ರೆ ಇದು ತುಂಬ ಈಸಿ ಮೆಥಡು. ಆದರೆ ರುಚಿನೂ ಸಹ ಅಷ್ಟೇ ಚೆನ್ನಾಗಿರುತ್ತೆ. ಟೇಸ್ಟಲ್ಲಿ ಏನೂ ಕಾಂಪ್ರಮೈಸ್ ಆಗೋದಿಲ್ಲ. ಕಲಸಿದ್ದಾಯಿತು. ಸೋಂಬೇರಿ ಚಿಕನ್ಗೆ ಫಸ್ಟ್ ಸ್ಟೆಪ್ಪಲ್ಲಿ ನಾವು ಡ್ರೈ ಸ್ಪೈಸಸ್ನ ಕರ್ಡ್ ಜೊತೆ ಮಿಕ್ಸ್ ಮಾಡಿ ಕಲಸಿದ್ದಾಯಿತು. ನೆಕ್ಸ್ಟು ಟೊಮೊಟೊ, ಪುದೀನ, ಹಾಗೆ ಕೊತ್ತಂಬರಿ ಸೊಪ್ಪು, ಕಸೂರಿ ಮೇಥಿನ ಹಾಕಿ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಯಿತು. ಇದು ಸೆಕೆಂಡ್ ಸ್ಟೆಪ್ಪು. ಇನ್ನು ಉಳಿದಿರೋದು ನಮಗೆ ಆಯಿಲ್ಲು ಮತ್ತು ಈರುಳ್ಳಿ, ಚಿಲ್ಲೀಸ್ ಉಳಿದಿದೆ. ಇದನ್ನು ಆಯಿಲ್ ಒಳಗೆ ಈ ಚಿಲ್ಲಿನ ಹಾಕ್ಬಿಟ್ಟು ಚಿಕನ್ನ ಇದಕ್ಕೆ ಹಾಕೋದು. ಇದೇ ಥರ್ಡ್ ಸ್ಟೆಪ್ಪು. ಇಷ್ಟೇ 3 ಮೆಥಡಲ್ಲಿ ಆಗುತ್ತೆ. ಭಾಳ ಬೇಗ ಆಗುತ್ತೆ, ಈಸಿ ಮೆಥಡು. ಅದಕ್ಕೆ ಇದು ಸೋಂಬೇರಿ ಚಿಕನ್, easy chicken ಅಂತ ಹೆಸರಿಟ್ಟಿದ್ದೀವಿ. ಗ್ಯಾಸ್ ಆನ್ ಮಾಡಿ ಕಡಾಯಿ ಇಟ್ಟಿದ್ದೀನಿ. ಈಗ ಕಡಾಯಿ ಬಿಸಿ ಆಗ್ತಾಯಿದೆ. ಅದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. 4 ಚಮಚ ತೊಗೊಂಡಿದ್ದೀನಿ. ಎಣ್ಣೆ ಬಿಸಿ ಆದ ತಕ್ಷಣ ನಾವು ಕುಯ್ದಿಟ್ಕೊಂಡಿರೋಂಥ 3 ಈರುಳ್ಳಿನ ಹಾಕೋಣ. ಹಾಗೆ 2 ಹಸಿಮೆಣ್ಸಿನ್ಕಾಯಿ ಸೀಳು ಹಾಕ್ಕೊಂಡಿದ್ವಲ್ಲ, ಅದನ್ನು ಹಾಕೋಣ. ಇದು ಆಪ್ಷನಲ್ಲು, ನಿಮಗೆ ಖಾರ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಡ್ರೈ ಸ್ಪೈಸಸ್ಸಲ್ಲಿ ಚಿಲ್ಲಿ ಪೌಡ್ರ್ ಹಾಕಿದ್ದೀವಲ್ಲ ಅದೇ ಸಾಕಾಗುತ್ತೆ. ನೋಡಿ, ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿದ್ವಲ್ಲ ಎಣ್ಣೆಗೆ, ಅದೊಂದು ಚೂರು ಟ್ರಾನ್ಸ್ಪರೆಂಟ್ ಆಗ್ತಾಯಿದೆ. ಇಷ್ಟಾದರೆ ಸಾಕು, ಇದೇನು ತುಂಬ ಬ್ರೌನ್ ಆಗೋದೇನು ಬೇಕಾಗಿಲ್ಲ. ಈಗ ನಾವು ಕಲಸಿಟ್ಟಿರೋ ಅಂಥ ಚಿಕನ್ನ ಈರುಳ್ಳಿಗೆ ಹಾಕೋಣ. ಈಗ ಮಿಕ್ಸ್ ಮಾಡಿರೋ ಬೌಲಲ್ಲಿ ಒಂಚೂರು ಉಳ್ದಿತ್ತಲ್ಲ, ಅದಕ್ಕೆ ನೀರು ಹಾಕಿ ಅಳ್ಳಾಡಿಸ್ಬಿಟ್ಟು ಅದನ್ನು ಸಹ ಈಗಲೇ ಉಯ್ದ್ಬಿಡೋಣ. ಇದಕ್ಕೆ ಒಂದ್ಸಲ ಮಿಕ್ಸ್ ಮಾಡೋಣ.
ಈಗ ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚೋಣ. ಅದು ಚೆನ್ನಾಗಿ ಬೇಯುತ್ತೆ. ಚಿಕನಲ್ಲಿರೋ ನೀರು ಸಹ ಆಚೆಗೆ ಬರುತ್ತೆ. ಎಣ್ಣೆ ಮೇಲಕ್ಕೆ ಬಂದಾಗ ಆಫ್ ಮಾಡೋದಷ್ಟೇ. ಇದ್ರದ್ದು ಇನ್ನೇನು ಕೆಲಸ ಇಲ್ಲ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮಾಡಿದ್ವಿ ಅಂತ. ಕೊನೆ ತನಕ ನನ್ನ ಚಾನಲ್ನ ಸ್ಕಿಪ್ ಮಾಡಿದೆ ನೋಡಿ. ಹಾಗೆಯೇ ನನ್ನ ಚಾನಲ್ನ Smitha Saviruchiನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇಷ್ಟ ಆದರೆ ರೆಸಿಪಿ ಲೈಕ್ ಮಾಡಿ. ನಿಮ್ಗೆ ಯಾವುದಾದ್ರೂ ಮತ್ತೆ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ. ನೀರೆಲ್ಲ ಹಾಕಿದ್ದಾಯ್ತಲ್ಲ, ಈಗ ಒಂದು ಸಲ ಮಿಕ್ಸ್ ಕೊಟ್ಟು ಇದ್ರ ಮೇಲೆ ಮುಚ್ಚಳ ಮುಚ್ಕೊಳ್ಳೋಣ. ಲೋ ಫ್ಲೇಮಲ್ಲಿ 10 ಮಿನಿಟ್ಸ್ ಬೇಯಲಿ, ಆಮೇಲೆ ತೆಗೆದು ನೋಡೋಣ. 10 ನಿಮಿಷ ಇದನ್ನು ಚಿಕನ್ನ ಬೇಯೋದಕ್ಕೆ ಬಿಟ್ಟಿದ್ವಿ, ನೋಡೋಣ ಈಗ. ನೋಡಿ, ಚಿಕನ್ ನೀರೆಲ್ಲ ಹೇಗೆ ಬಿಟ್ಕೊಂಡಿದೆ. ಹಾಕಿದ್ದು ಎಲ್ಲದ್ರದ್ದು ಹಸಿ ವಾಸನೆ ಸಹ ಹೋಗ್ತಾ ಇದೆ. ಈಗ ಒಂದ್ಸಲ ನಾವು ಉಪ್ಪನ್ನ ಚೆಕ್ ಮಾಡ್ಕೊಳ್ಳೋಣ. ಚಿಕನ್ಗೆ ಕಲಸಿದ್ವಿ, ಈಗ ಒಂದ್ಸಲ ಚೆಕ್ ಮಾಡೋಣ. ಬೇಕು ಅಂದರೆ ಮೇಲೊಂದು ಸ್ವಲ್ಪ ಹಾಕೊಬೋದು. ಇದು ತುಂಬ ನೀರಾಗಿ ಮಾಡಬಾರ್ದು, ಸೆಮಿ ಕನ್ಸಿಸ್ಟೆನ್ಸಿ ಗ್ರೇವಿ ಇರಬೇಕು. ನೋಡಿ, ಇಷ್ಟಿರಬೇಕು. ಇನ್ನೊಂದು 5 ನಿಮಿಷ ಇದೇ ಫ್ಲೇಮಲ್ಲೇ ಬಿಟ್ಬಿಡೋಣ ಇದನ್ನು. ಇನ್ನೊಂದು ಚೂರು ಚಿಕನ್ ಬೇಯಬೇಕು, ಇನ್ನೊಂದು 5 ನಿಮಿಷ ಬಿಡೋಣ. ಈಗ ಫೈನಲ್ ಆಗಿ ನಮ್ಮ ಚಿಕನ್ ಬೆಂದಿದೆಯಾ ಏನೋ ಟೆಸ್ಟ್ ಮಾಡೋಣ. ನೋಡಿ, ಚಿಕನ್ನು ಎಷ್ಟು ಚೆನ್ನಾಗಿ ಬೆಂದಿದೆ, ಸುತ್ತಲೂ ಎಣ್ಣೆ ತೇಲ್ತಾ ಇದೆ. ಈ ಕನ್ಸಿಸ್ಟೆನ್ಸಿ ಬರಬೇಕು. ಇದಕ್ಕಿಂತ ನೀರು ಮಾಡ್ಕೊಬೇಡಿ ಈ ರೆಸಿಪಿಗೆ. ನೋಡಿ, ನಿಮಗೆ ಅನ್ನಕ್ಕೆ, ಚಪಾತಿಗೆ, ಪೂರಿಗೆ, ನಾನ್ಗೆ, ರೋಟಿಗೆ ಯಾವುದಕ್ಕೆ ಕಲಸೋದಕ್ಕೂ ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಈಗ ಗ್ಯಾಸ್ ಆಫ್ ಮಾಡೋಣ. ಇದನ್ನು ಡಿಶ್ ಔಟ್ ಮಾಡೋಣ ಬನ್ನಿ.
ಬನ್ನಿ ಇದನ್ನು ಗಾರ್ನಿಷ್ ಮಾಡೋಣ. ಸೋಂಬೇರಿ ಚಿಕನ್ನ ಬಿಸಿ ಬಿಸಿ ಅನ್ನದ ಜೊತೆ ಸರ್ವ್ ಮಾಡೋಣ. ಅದನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪಿಂದ ಗಾರ್ನಿಷ್ ಮಾಡೋಣ. ಒಂದೆರಡು ಪೀಸ್ ಈರುಳ್ಳಿ ಇಡೋಣ. ಬಿಸಿ ಬಿಸಿ ಅನ್ನದ ಜೊತೆಗೆ ಸೋಂಬೇರಿ ಚಿಕನ್ನು ಎಷ್ಟು ಈಸಿಯಾಗಿ ಮಾಡಿದ್ವಿ ಅಂತ ನೋಡಿದ್ರಲ್ಲ.